ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ Coastal castಗೆ ಎಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕವನ. ನನ್ನ ಯೂಟ್ಯೂಬ್ ಚಾನಲನ್ನು ಪ್ರೀತಿಯಿಂದ ನೋಡ್ತಾ ಇದ್ದೀರಾ, ಹಾಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ದೀರಾ. ಎಲ್ರಿಗೂ ಪ್ರೀತಿಯ ಧನ್ಯವಾ ಧನ್ಯವಾದಗಳು. ಹಾಗೆಯೇ ಯಾರ್ಯಾರು ನನ್ನ ವ್ಲಾಗನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಇತ್ತೀಚೆಗೆ ನೋಡ್ಲಿಕ್ಕೆ ಶುರು ಮಾಡಿದ್ದೀರೋ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಬಿಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇವತ್ತಿನ ದಿನ ಎಲ್ರಿಗೂ ಚೆನ್ನಾಗಿರಲಿ. ಯಾರ್ಯಾರು ಏನೇನು ಕೆಲಸ ಅಂದ್ಕೊಂಡಿದ್ದೀರೋ ಎಲ್ಲವೂ ಯಾವುದೇ ಅಡೆತಡೆ ಇಲ್ಲದೆ ಸುಗಮವಾಗಿ ಸಾಗಲಿ ಅಂತ ಹೇಳ್ತಾ ಇವತ್ತಿನ ನನ್ನ ಒಂದು ವ್ಲಾಗನ್ನು ಶುರು ಮಾಡ್ತೀನಿ. ಕಂಟಿನ್ಯೂಯಸ್ ಆಗಿ ಮಳೆ ಬಂದು ಈಗ ಸ್ವಲ್ಪ ಒಂದೆರಡು ದಿನದಿಂದ ಸ್ವಲ್ಪ ಬಿಸಿಲು ಕಾಣ್ತಾ ಇದ್ದೀವಿ. ಹಾಗೆಯೇ ಈ ಮಳೆಗಾಲದಲ್ಲಂತೂ ನಮ್ಮನೆ ಮುಂದೆ ಹಚ್ಚ ಹಸಿರಾಗಿರುತ್ತೆ. ಅಂದರೆ ಎದುರಿಗೇನೆ ತೋಟ ಗದ್ದೆ ಎಲ್ಲ ಇರೋದ್ರಿಂದ, ತುಂಬ ಮರಗಿಡಗಳೆಲ್ಲ ಇರೋದ್ರಿಂದ ಅಲ್ಲಿ ಹೋಗಿ ಒಂದು ಹತ್ತು ನಿಮಿಷ ಹಾಗೇನೆ ಓಡಾಡ್ಕೊಂಡು ಬಂದರೂ ಒಂಥರ ಖುಷಿ ಅನಿಸುತ್ತೆ ಮನಸ್ಸಿಗೆ. ಏನೋ ಒಂದು ಒಂಥರ ಹಸಿರನ್ನ ನೋಡ್ತಾ ನಿಂತ್ಕೊಳ್ಳೋಕ್ಕೆ ಒಂಥರ ಖುಷಿ ಅನಿಸುತ್ತೆ. ಇನ್ನು ಗದ್ದೆ ನೆಟ್ಟಿ ನಮ್ಮನೇಲಿ ಇನ್ನೂ ಶುರುವಾಗಿಲ್ಲ, ಅಂದರೆ ಮಳೆ ಸ್ವಲ್ಪ ಆ ಕಡೆ ಈ ಕಡೆ ವ್ಯತ್ಯಾಸ ಆಗಿರೋದ್ರಿಂದ.
ನುಗ್ಗಿ ಸೊಪ್ಪಿನ ಎಲೆನ ಬಿಡಿಸಿಡ್ತಾ ಇದ್ದೀನಿ. ನಮ್ಮ ಮನೇಲಿ ನುಗ್ಗಿ ಸೊಪ್ಪಿನ ಅಂದರೆ ಎಷ್ಟು ಮರ ಮಾಡಬೇಕು ಅಂತ ಟ್ರೈ ಮಾಡಿದ್ರು ಸ್ವಲ್ಪ ಎತ್ತರ ಆಗಿದ್ದೇನೆ. ಮಂಗಳ ಮಂಗ ಕಾಟ ಇರೋದ್ರಿಂದ ಫುಲ್ ಬಂದು ಎಲ್ಲ ತಿಂದ್ಕೊಂಡು ಹೋಗ್ಬಿಡತ್ತೆ. ಹಾಗಾಗಿ ಇದು ಆ್ಯಕ್ಚುಲಿ ಎಲೆನೂ ಹಾಗೆ ಒಂದಿಷ್ಟು ಮುರಿದು ಹಾಕ್ಬಿಟ್ಟಿತ್ತು ಟೊಂಗೆನ. ಹಾಗಾಗಿ ನನಗೆ ಸೊಪ್ಪುಗಳಲ್ಲಿ ನನಗೆ ನುಗ್ಗಿ ಸೊಪ್ಪು ತುಂಬಾ ಇಷ್ಟ. ಅಂದರೆ ಅದು ಮೊಳಕೆ ಕಾಳು ಜೊತೆ ಪಲ್ಯ ಮಾಡ್ತಾರಲ್ವ, ಅದು ತುಂಬ ಇಷ್ಟ. ಹಾಗೆಯೇ ನುಗ್ಗಿ ಸೊಪ್ಪಿನ ಸಾರು ಕೂಡ ಮಾಡ್ಬೋದು. ಸೊಪ್ಪುಗಳಲ್ಲಿ ನುಗ್ಗಿ ಸೊಪ್ಪಲ್ಲಿ ತುಂಬ ರಿಚ್ ನ್ಯೂಟ್ರಿಯೆಂಟ್ಸ್ ಇರುತ್ತೆ ಅಂತ ಹೇಳ್ಬೋದು. ಅಂದರೆ ಐರನ್ ಕಂಟೆಂಟ್ಸ್ ಆಗಿರಲಿ, ಕ್ಯಾಲ್ಶಿಯಮ್ ಕಂಟೆಂಟ್ಸ್ ಆಗಿರಲಿ, ಹಾಗೆಯೇ ಇವನ್ ವೆಯ್ಟ್ ಲಾಸ್ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದವರಿಗೂ ಕೂಡ ನುಗ್ಗಿ ಸೊಪ್ಪಿನ ಜ್ಯೂಸ್ ರೆಕಮೆಂಡ್ ಮಾಡ್ತಾರೆ. ನಾನೊಂದ್ಸಲ ನಾನು ವೆಯ್ಟ್ ಲಾಸ್ ಮಾಡಲಿಕ್ಕಲ್ಲ, ಬಟ್ ಹೀಗೇನೆ ಟ್ರೈ ಮಾಡೋಣ, ತುಂಬ ಜನ ಕುಡಿತಾರಲ್ಲ ಅಂತ ಒಂದು ಸ್ವಲ್ಪ ಟ್ರೈ ಮಾಡಿದ್ದೆ ಒಂದು ಸಲ. ಬಟ್ ನನ್ನ ಹತ್ರ ಅದು ಕುಡಿಲಿಕ್ಕಾಗಲಿಲ್ಲ, ಒಂಥರ ಖಾರ ಖಾರ ಆ ಥರ ಅನ್ನಿಸ್ತು. ಬಟ್ ಸ್ವಲ್ಪ ಕ್ವಾಂಟಿಟಿಲಿ ಎಲೆ ಹಾಕ್ಕೊಂಡ್ರೆ ಅಷ್ಟೊಂದು ಖಾರ ಇರೋದಿಲ್ಲ ಅನಿಸುತ್ತೆ.
ನುಗ್ಗಿ ಸೊಪ್ಪಿನಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ನಾನಂತೂ ಸೊಪ್ಪು ಸುಮಾರಾಗಿ ಎಲ್ಲಾದರೂ ಕಂಡ್ರೆ, ಇವನ್ ರೋಡ್ ಸೈಡ್ ಕಂಡ್ರೂ ನಾನು ತಗೊಳ್ತಾ ಇರ್ ಅಂದರೆ ತಗೊಬರ್ತೀನಿ. ಇಲ್ಲಾಂದರೆ ಈಗಂತೂ ನಮ್ಮನೇಲೆ ಇಷ್ಟೊಂದು ಮುರ್ಕೊಂಡು ಬಿದ್ದಿದೆಯಲ್ಲ, ಹಾಗಾಗಿ ವೇಸ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಹಾಗಾಗಿ ಒಂದು ಸಲ ಬಿಡಿಸಿ ಇದನ್ನೆಲ್ಲ ಒಂದು ಕವರ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಸುಮಾರು ದಿನ ತನಕ ಇರುತ್ತೆ. ಅಂದರೆ ಉಳ್ದಿದ್ದ ಸೊಪ್ಪು ಹಾಗೆ ಇದು ಬಾಡ್ ಹೋಗುತ್ತೆ ಅಥವಾ ಕೊಳ್ತು ಹೋಗುತ್ತೆ ಅನ್ನೋ ಪ್ರಾಬ್ಲಮ್ ಇಲ್ಲ. ಸುಮಾರು ದಿನ ಇಡಬಹುದು, ಒಂಥರ ಎಲೆ ಗಟ್ಟಿ ಇರೋದ್ರಿಂದ ಸುಮಾರು ದಿನ ತನಕ ನಾವು ಯೂಸ್ ಮಾಡ್ಬೋದು. ಹಾಗೆಯೇ ನಮ್ಮ ಮನೇಲಿ ನುಗ್ಗಿ ಸೊಪ್ಪಿನ ಚಟ್ನಿ ಕೂಡ ಮಾಡ್ತೀವಿ. ಅಂದರೆ ಗ್ರೀನ್ ಚಟ್ನಿ ಸ್ವಲ್ಪ ಕಾಯಿ ತುರಿ ಹಾಕಿ ಕೊತ್ತಂಬರಿ, ಉದ್ದಿನಬೇಳೆ, ಒಣಮೆಣಸು ಹಾಕ್ಬೋದು ಅಥವಾ ಮೆಣಸಿನ ಕಾಳು ಹಾಕ್ಬೋದು, ಇಲ್ಲಾಂದರೆ ಹಸಿಮೆಣಸು ಕೂಡ ಹಾಕಿ ಮಾಡ್ಬೋದು. ಅದು ಸಖತ್ತಾಗಿರುತ್ತೆ ಅನ್ನದ ಜೊತೆ. ಹಾಗೆ ಅನ್ನ ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಹೆಣ್ಮಕ್ಳಿಗೆ ಕ್ಲೀನಿಂಗ್ ಅನ್ನೋದು ಯಾವತ್ತೂ ಮುಗಿದೇ ಇರೋ ಕತೆ. ಯಾಕೆಂದರೆ ಕಿಚನ್ ಕಡೆ ಹೋದರೆ ಕಿಚನ್ ಕ್ಲೀನಿಂಗ್ ಒಂದಿಷ್ಟು ಇರುತ್ತೆ, ಆಮೇಲೆ ಬಾಕಿ ಬೆಡ್ರೂಮ್ ದಲ್ಲಿ ಬಂದರೆ ಅಲ್ಲಿ ಒಂದಿಷ್ಟು ಕಸ ಅಥವಾ ಏನೋ ಒಂದು ಈ ಥರ ಬಟ್ಟೆ ಮಡ್ಚಿಡೋದು ಇನ್ನೊಂದು ಆ ಥರ ಇರುತ್ತೆ. ಹಾಗೆಯೇ ಮನೆ ಪೂರ್ತಿ ಒಂದು ವಾರ ಚೆನ್ನಾಗಿರುತ್ತೆ, ಆಮೇಲೆ ಮತ್ತೆ ಹಾಗೆ ಧೂಳು ಎಲ್ಲ ಗಲೀಜು. ಸೊ ನಾನಂತೂ ಇಲ್ಲಿ ರೂಮಿಗೆ ಅಂದರೆ ಮೇಲ್ಗಡೆ ಇರೋದ್ರಿಂದ ರೂಮ್ ಸ್ವಲ್ಪ ಬರೋದೇ ಕಡಿಮೆ, ನಾವು ಕೆಳಗಡೆ ರೂಮಲ್ಲೇ ಇರೋದೇ ಜಾಸ್ತಿ. ಹಾಗಾಗಿ ಇಲ್ಲೊಂಥರ ಧೂಳು ಹಾಕ್ಕೊಂಡು ಹಾಗಿರೋದೇ ಜಾಸ್ತಿ. ನಾನು ಇನ್ನೂ ಏನಾದರೂ ರೆಡಿ ಆಗಬೇಕು, ಸಾರಿಗೆ ಏನಾದರೂ ವೇರ್ ಮಾಡಬೇಕು ಅಂದ್ರಷ್ಟೇ ನನ್ನ ಡ್ರೆಸ್ಸಿಂಗ್ ಟೇಬಲನ್ನು ನಾನು ಯೂಸ್ ಮಾಡೋದು, ಇಲ್ಲಾಂದರೆ ಒಂದಿಷ್ಟು ತುಂಬಿಟ್ಬಿಡ್ತೀನಿ. ಸೊ ಹೀಗೆ ಸ್ವಲ್ಪ ಫ್ರೀ ಟೈಮ್ ಇತ್ತು, ಹಾಗಾಗಿ ಎಲ್ಲ ಒಂದ್ಸಲ ತೆಗೆದು ಯಾವುದು ಬೇಕು ಯಾವುದು ಬೇಡ ಅಂತ ನೋಡೋಣ ಅಂತ ಬಂದೆ. ಯಾಕೆಂದರೆ ನಾವು ಈ ಕೆಲವೊಂದಿಷ್ಟು ಮೇಕಪ್ ಪ್ರಾಡಕ್ಟ್ಸ್ ಇರುತ್ತಲ್ಲ, ಅಂದರೆ ಜಾಸ್ತಿ ಮೇಕಪ್ ಪ್ರಾಡಕ್ಟ್ಸ್ ಏನಿಲ್ಲ, ಬಟ್ ಈ ಲಿಪ್ಸ್ಟಿಕ್ಕು, ಫೌಂಡೇಶನ್, ಕ್ರೀಮ್ಸ್ ಈ ಥರ ಎಲ್ಲ ತುಂಬ ಅಂದರೆ ವರ್ಷ ಎರಡು ವರ್ಷದ ಹಿಂದೆ ತೊಗೊಂಡಿರ್ತೀವಿ, ಅದು ಜಾಸ್ತಿ ಯೂಸ್ ಆಗಿರೋದಿಲ್ಲ, ಹಾಗೆ ಇದ್ಬಿಡುತ್ತೆ, ಬಟ್ ಡೇಟ್ ಪಾರ್ ಆಗಿರುತ್ತೆ. ಹಾಗಾಗಿ ಒಂದ್ಸಲ ಅದನ್ನೆಲ್ಲ ಇವತ್ತು ತೆಗ್ದು ಹಾಕ್ಬಿಡೋಣ ಅಂತ ಬಂದೆ. ಸೊ ಹಾಗೇನೆ ತೆಗಿತಿರುವಾಗ ನಾನು ಒಂದು ಎರಡು ಮೂರು ವರ್ಷದ ಹಿಂದೆ ಮಾಡಿದ್ದು Silkthread ಬ್ಯಾಂಗಲ್ಸ್ ಎಲ್ಲ ಸಿಕ್ತು. ಇದನ್ನೆಲ್ಲ ಒಂದಿಷ್ಟು ಕವರ್ನಲ್ಲಿ ಹಾಕಿಟ್ಬಿಟ್ಟಿದ್ದೆ. ಅಂದರೆ ಆವಾಗ ಸ್ವಲ್ಪ ಇದು ಟ್ರೆಂಡಿಂಗಲ್ಲಿತ್ತು, ಈಗ ಒಂದು ಎರಡು ಮೂರು ವರ್ಷದ ಹಿಂದೆ ಈ ಥರ Silkthread bangles ಎಲ್ಲ ನಾನು ಕೆಲವೊಂದಿಷ್ಟು ಕ್ಲಾಸಸ್ ಕೂಡ ಮಾಡಿದ್ದೆ, ಅಂದರೆ ಈ ಥರ Silkthread ಬ್ಯಾಂಗಲ್ಸನ್ನೆಲ್ಲ ಮಾಡೋದು ಹೇಗೆ ಅಂತ. ಸೊ ನೋಡಿ, ಈ ಥರ ಗೊತ್ತಿರ್ಬೋದು. ಅಂದರೆ ಈಗ ಯಾರು ಅಷ್ಟು ಯೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ಈ fashion ಅಂದ್ರೇ ಹಾಗಲ್ವಾ, ಒಂದು ಸ್ವಲ್ಪ ಒಂದು ವರ್ಷ ಇರುತ್ತೆ, ಆಮೇಲೆ ಟ್ರೆಂಡು ಹಳೇತಾಗ್ಬಿಡತ್ತೆ. ಸೊ ಹಾಗೆ ನಾನು ಬ್ಯಾಂಗಲ್ಸು ಈ ಥರ ಸರ ಎಲ್ಲ ಮಾಡಿಟ್ಟಿದ್ದು ಹಾಗೆ ಇದೆ. ಯೂಸ್ ಮಾಡಿದ್ದೀನಿ ಆವಾಗೆಲ್ಲ ಕೆಲವೊಂದು ಫಂಕ್ಷನ್ಸಿಗೆ ಹೋಗಬೇಕಿದ್ರೆ ಅಥವಾ ಸಾರಿ ವೇರ್ ಮಾಡಿದಾಗೆಲ್ಲ ಇದನ್ನು ನಾನು ಯೂಸ್ ಮಾಡಿದ್ದೀನಿ. ಹಾಗೆಯೇ jhumka ತುಂಬ ಜನ ಹಾಕ್ತಿದ್ರು. ಕೆಲವೊಂದು ಇಯರಿಂಗ್ಸ್ ಸೆಟ್ ಕೂಡ ಹಾಗೇ ಇದೆ ಮಾಡಿಟ್ಟಿದ್ದು. ಸೊ ಆವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿತ್ತು ಇದು. ಹಾಗಾಗಿ ನಾನು ಯೂಟ್ಯೂಬ್ನಲ್ಲಿ ನೋಡಿ ಕಲಿತು ಮಾಡಿದ್ದೆ. ಸೊ ತುಂಬ ಜನಕ್ಕೆ ಅಂದರೆ ಹೀಗೆ ಮಾಡಿ ಗಿಫ್ಟ್ ಕೂಡ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ಇದು ತುಂಬ ಒಂಥರ ಟ್ರೆಡಿಷನ್ ಲುಕ್ ಬರುತ್ತೆ. ನಾವು ಸಾರಿ ಜೊತೆ ಎಲ್ಲ ವೇರ್ ಮಾಡಿದಾಗ ತುಂಬ ಟ್ರೆಡಿಷನ್ ಲುಕ್ ಬರುತ್ತೆ. ಬಟ್ ಅವತ್ತು ಆವಾಗ ಒಂದಿಷ್ಟು ದಿನ ಈ ಥರ ಟ್ರೆಂಡ್ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಟ್ರೆಂಡ್ ಚೇಂಜ್ ಆಗ್ತಾ ಹೋದಾಗೆ ನಾವು ಅಪ್ಡೇಟ್ ಆಗ್ತಾ ಹೋಗಬೇಕಾಗತ್ತೆ. ನೋಡಿ, ಈ ಥರ ಎಲ್ಲ ಸುಮಾರು ಮಾಡಿ ಮಾಡ್ಕೊಂಡಿದ್ದಿದೆ. ಸೊ ಹಾಗೆ ನಾನು ಮಾಡಿಟ್ಟಿದ್ದು ಮಾಡಿದ್ನಲ್ಲ ಅಂತ ಹಾಗೆ ಇಟ್ಟಿದ್ದೀನಿ. ಹೇಳೋಕ್ಕಾಗಲ್ಲ, ಇನ್ನೊಂದು ಸ್ವಲ್ಪ ವರ್ಷ ಬಿಟ್ಟು ಮತ್ತೆ ಟ್ರೆಂಡ್ ಬಂದರೂ ಬರಬಹುದು ಇದು. ಸೊ ಈ ಥರ ಒಂದು ಕವರ್ನಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ಸೊ ಇಷ್ಟು ದಿನ ಆದ್ರೂ ಏನೂ ಆಗಿಲ್ಲ. ಅಂದರೆ ನಾನು ಇದಕ್ಕೆಲ್ಲ ಬ್ಯಾಂಗಲ್ಸಿಗೆಲ್ಲ ನಾನು ಈ ಥರ ಇದ್ರದ್ದು ಸ್ಟೋನ್ ಚೈನ್ ಬರುತ್ತಲ್ಲ ಅದನ್ನು ಹಾಕಿ ಮಾಡಿದ್ದು ಇದೆಲ್ಲ. ಬಟ್ ಅಷ್ಟೊಂದು ಹಳೇತೇನಾಗಿಲ್ಲ ಈ ಸ್ಟೋನ್ಸ್ ಎಲ್ಲ. ಹೇಗಿದೆಯೋ ಸ್ವಲ್ಪ ಬ್ಲ್ಯಾಕಿಶ್ ಆಗಿದೆ ಬಿಟ್ಟರೆ, ಅಂದರೆ ಅಷ್ಟೊಂದು ಹಾಕ್ಬೋದು, ಅಷ್ಟೊಂದು ಏನು ಹಳೇತ ಆದಂಗೆ ಅನಿಸಲ್ಲ. ಇದೆಲ್ಲ ನಾನು ಮ್ಯಾಚಿಂಗ್ ನನ್ನ ಡ್ರೆಸ್ಸು ಅಥವಾ ಸಾರಿ ಜೊತೆ ಮ್ಯಾಚಿಂಗ್ ಮಾಡ್ಕೊಂಡಿರೋದು ಆ್ಯಕ್ಚುಲಿ. ಇನ್ನೂ ತುಂಬ ಇತ್ತು. ಅಂದರೆ ನಾನು ಕೆಲವೊಂದಿಷ್ಟು ನನ್ನ ಫ್ರೆಂಡ್ಸ್ ಮದುವೆಗೆ ಈ ಥರ ಎಲ್ಲ ಗಿಫ್ಟ್ ಕೂಡ ಮಾಡಿದ್ದೀನಿ. ಸೊ ನಾನು ಎಲ್ಲಾದರೂ ಹೋಗಬೇಕಿದ್ರೆ ಈ ಥರ ಬಾಕ್ಸ್ನಲ್ಲಿ ಏನೇನು ಬೇಕೋ ಎಲ್ಲ ಹಾಕ್ಕೊಂಡು ಹೋಗ್ಬಿಡ್ತೀನಿ ಏನಾದರೂ ಫಂಕ್ಷನ್ ಇದ್ದಾಗ. ಒಂದು ಏನು ಇದು ಐಕಾನಿಕ್ ಅವ್ರದ್ದು ಕಾಜಲ್ ಕೂಡ ಸಿಕ್ತು ನನಗೆ. ನೋಡಿ, ಈ ಥರ ಎಲ್ಲ ಇಟ್ಟಾಗ ಸರ್ಪ್ರೈಸ್ ಆಗಿ ಸಿಗ್ತಾ ಇರತ್ತೆ.
ಸೊ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇವತ್ತು ಕ್ಲೀನ್ ಮಾಡಿಬಿಡೋಣ ಅಂತ ಒಂದ್ಸಲ ಎಲ್ಲ ಆ ಸೆಕ್ಷನ್ನಲ್ಲಿ ಒಂದೊಂದು ಇಟ್ಬಿಡೋಣ ಅಂತ ಅಂದ್ಕೊಂಡೆ. ಇದೆಲ್ಲ ನನ್ನ ತಂಗಿ ಮದುವೆ ಟೈಮಿಗೆ ಆ್ಯಕ್ಚುಲಿ ತೊಗೊಂಡಿದ್ದು. ಎಲ್ಲ ಒನ್ ಟೈಮ್ ಯೂಸ್ ಮಾಡ್ತೀವಿ, ಹಾಗೇನೆ ಇಟ್ಬಿಡೋದೇ ಆಗುತ್ತೆ. ಇನ್ನೇನಾದರೂ ಫಂಕ್ಷನ್ ಬರಬೇಕು ಅಷ್ಟೇ ಇದನ್ನೆಲ್ಲ ಮತ್ತೆ ಯೂಸ್ ಮಾಡೋಕ್ಕೆ. ಯಾವುದು ಎಲ್ಲ ಬೇಕು ಅಂತ ಅನ್ಸುತ್ತೆ, ಯಾಕೆಂದರೆ ಈಗ ನೋಡಿದ್ರು ಯಾವುದು ತೆಗೆದು ಬಿಸಾಕಕ್ಕೆ ಮನ್ಸು ಬರಲ್ಲ. ಯಾಕೆಂದರೆ ಹಾಂ ಯೂಸ್ ಆಗ್ಬೋದು ಅಥವಾ ಯಾರಿಗಾದರೂ ಕೊಡ್ಬೋದು ಅಂತ ಅನ್ಸುತ್ತೆ. ನಾನು ಆಲ್ಮೋಸ್ಟ್ ತುಂಬ ಅಂದರೆ ಈ ಡೇಟ್ ಬಾಗಿರೋ ಡೇಟ್ ಬಾರ್ ಆಗಿರೋ ಇದನ್ನಷ್ಟೇ ನಾನು ಎಸೆಯೋದು. ಇಲ್ಲ ಅಂದರೆ ಯಾರು ನಮ್ಮ ಮನೆ ಕೆಲಸದವರು ಬರ್ತಾರಲ್ವ, ಅವ್ರ ಮಕ್ಕಳಿಗೆ ಅಥವಾ ಯಾರಿಗಾದರೂ ಈ ಥರ ಹಾಕ್ಕೊಳ್ಳೋರಿದ್ರೆ ಕೊಟ್ಬಿಡ್ತೀನಿ. ನಮ್ಗೆ ಗೊತ್ತಿರತ್ತೆ ಅದನ್ನು ನಾವೇನು ಯೂಸ್ ಮಾಡೋದಿಲ್ಲ ಅಂತ. ಇಟ್ಟಿಟ್ಟು ಕೂಡ ಹಾಗೇನೆ ಅದು ಡೆಡ್ ಆಗೋದ್ಕಿಂತ ಪಾಪ ಯಾರಾದರೂ ಯೂಸ್ ಮಾಡಿಕೊಂಡ್ರೆ ಖುಷಿಯಿಂದ ನಮಗೂ ಖುಷಿನೇ. ಸೊ ಇದೆಲ್ಲ ಸೆಟ್ಟು ಈ ಥರ ಡ್ರಾವರ್ ಇರೋದ್ರಿಂದ ಎಲ್ಲ ಒಂದೊಂದು ಸೆಕ್ಷನ್ನಲ್ಲಿ ಇಟ್ಬಿಟ್ರೆ ಹಾಗೆ ಉಳ್ಕೊಳ್ಳುತ್ತೆ. ಈ ಡ್ರೆಸ್ಸಿಂಗ್ ಟೇಬಲ್ ಆ್ಯಕ್ಚುಲಿ ಸ್ವಲ್ಪ ಅಂದರೆ ಓಲ್ಡ್ ಸ್ಟೈಲ್ ಗೊತ್ತಿಲ್ಲ, ಅಂದರೆ ಬೇರೆ ಬೇರೆ ಒಬ್ಬೊಬ್ಬರು ಒಂದೊಂದು ಥರ ಲೈಕ್ ಮಾಡ್ತಾರಲ್ಲ. ಸೊ ನನ್ನ ಮದುವೆ ಟೈಮಿಗೆ, ಮದುವೆಗಿಂತ ಮುಂಚೆನೇ ನನಗೆ ಅಂತ ನನ್ನ husband <laughs> ರೆಡಿ ಮಾಡಿ ಇಡ್ಸಿದ್ದು ಇದು. ಸೊ ಡ್ರೆಸ್ಸಿಂಗ್ ಟೇಬಲನ್ನು ಒಂದ್ಸಲ ತೋರಿಸ್ತೀನಿ. ಸೊ ನನ್ನ ಡ್ರೆಸ್ಸಿಂಗ್ ಟೇಬಲ್ನ ಕೂಡ ಒಂದು ವ್ಯೂ ತೋರಿಸ್ಬಿಡ್ತೀನಿ. ಈ ಥರ ಬರುತ್ತೆ ಇದು. ಆ್ಯಕ್ಚುಲಿ ನಮ್ಮದು ಇಂಡಸ್ಟ್ರಿಲೇ ಮಾಡಿದ್ದು. ಸೊ ಇದು ಈ ಥರ ಸ್ವಲ್ಪ ಈ ಥರ ಫೋಲ್ಡ್ ಆಗೋ ಥರ ಮಾಡಿದ್ದಾರೆ. ಇದು ಮತ್ತೆ ಸೈಡ್ ಸೈಡ್ ಮಿರರ್ ಈ ಥರ ಫೋಲ್ಡ್ ಆಗುತ್ತೆ. ಇದು ಸಿಂಗಲ್. ಈ ಥರ ಡ್ರಾವರ್ಸನ್ನು ಇಡ್ಸಿದ್ದಾರೆ. ಅಂದರೆ ಈ ಥರ ಇಲ್ಲಿ ಸ್ವಲ್ಪ ಮಿಡಲ್ ಸ್ಪೇಸ್ ಇದೆ ಏನಾದರೂ ಇಟ್ಕೊಳ್ಳೋಕ್ಕೆ. ಸೊ ನಾನು ಅಷ್ಟೊಂದು ನೀಟಾಗೆಲ್ಲ ಇಟ್ಕೊಂಡಿಲ್ಲ, ಈಗ ಎಲ್ಲ ಕರೆಕ್ಟಾಗಿ ಇಡ್ತಾ ಇದ್ದೀನಿ. So this is my dressing table.
ನಮ್ಮನೆ ಬರ್ಫಿಗೂ ಅಷ್ಟೇ ಹೊರಗಡೆ ಎಲ್ಲೂ ಹೋಗದೆ ಒಂಥರ ಅವನಿಗೂ ಬೋರ್ ಆಗ್ತಾ ಇತ್ತು.
Barfi ಬಾ.
ಮಳೆ ಮನೆ ಒಳಗೆ ಇಡೀ ದಿನ ಇದ್ರೂ ಅವುಗಳಿಗೆ ಬೋರ್ ಆಗುತ್ತಲ್ಲ, ಹಾಗಾಗಿ ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ಅವನು ಒಂದು ರೌಂಡ್ ವಾಕಿಂಗಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅವನಿಗೆ ಈ ಥರ ವಾಕಿಂಗ್ ಹೋಗೋದು ಅಂದರೆ ತುಂಬ ಇಷ್ಟ. ಒಂಥರ ಖುಷಿ ಆಗುತ್ತಲ್ವ, ಒಂದು ಸಲ ತಿರುಗಾಡ್ಕೊಂಡು ಆರಾಮಾಗಿ ಬರ್ತಾನೆ. ಹಾಗೆಯೇ ಇವತ್ತು ನನ್ನ husband ಬರ್ಡೇ ಆಗಿದ್ದರಿಂದ ರಾತ್ರಿ ಡಿನ್ ಡಿನ್ನರಿಗೆ ಏನಾದರೂ ಸ್ಪೆಷಲ್ಲಾಗಿ ಮಾಡೋಣ ಅಂತ ಯೋಚನೆ ಮಾಡಿದೆ. ಇಲ್ಲಿ ಪಾಲಕ್ ಸೊಪ್ಪಿನ ಸೂಪನ್ನು ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ತುಂಡು ಬೆಣ್ಣೆಗೆ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳು, ಹಾಗೆ ಈರುಳ್ಳಿ, ಟೊಮ್ಯಾಟೊ ಹಾಕಿ ಬೆಣ್ಣೆಲೆ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆಮೇಲೆ ಅದಕ್ಕೆ ಸ್ವಲ್ಪ ಒಂದು ಅಷ್ಟೇ ನಾನು ಇಲ್ಲಿ ಗ್ರೀನ್ ಚಿಲ್ಲಿ ಅಂದರೆ ಹಸಿಮೆಣಸನ್ನು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ತೊಳೆದಿಟ್ಟಂತಹ ಪಾಲಕ್ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅಂದರೆ ನಾವು ನಾನು ನಾ ಮೂರು ಜನಕ್ಕಷ್ಟೇ ಮಾಡಿದ್ರಿಂದ ಇಷ್ಟು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು, ಅಂದರೆ ಆಮೇಲೆ ಕುದಿಸಿದ್ರೂ ಸ್ವಲ್ಪ ಹಸಿ ಸ್ಮೆಲ್ ಹೋಗಲಿ ಅಂತ ನಾನಿಲ್ಲಿ ಸ್ವಲ್ಪ ಅದನ್ನು ಬಾಡಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಉಪ್ಪನ್ನು ಹಾಕಿದೆ. ಹಾಗೆ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಅದು ಒಂದು ಫೈವ್ ಮಿನಿಟ್ಸಲ್ಲಿ ಬೆಂದೋಗುತ್ತೆ. ಸೊ ಇದನ್ನು ಈಗ ಆಲ್ಮೋಸ್ಟ್ ಬೆಂದಿದೆ ಉಳ್ಳಾಗಡ್ಡೆ, ಟೊಮೆಟೊ ಹಾಗೆಯೇ ಪಾಲಕ್ ಸೊಪ್ಪು. ಇದನ್ನು ಸ್ವಲ್ಪ ಹೊತ್ತು ಕೂಲಾಗಕ್ಕೆ ಬಿಟ್ಟೆ. ಹಾಗೆಯೇ ಮಿಕ್ಸಿ ಜಾರಿಗೆ ಹಾಕಿ ಒಂದು ರೌಂಡ್ ಎಲ್ಲನೂ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟಿಗೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನು ಹಾಕಿ ಒಂದು ಬಾಣಲಿಲಿ ಹಾಕಿ ಅದನ್ನು ಬಿಸಿ ಮಾಡಿ, ಅಂದರೆ ಸ್ವಲ್ಪ ಕುದಿ ಬರುವವರೆಗೂ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಹಾಗೆಯೇ ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡಿದ್ದೀನಿ. ಅಂದರೆ ಒಂದು ಗ್ರೀನ್ ಚಿಲ್ಲಿನ ಈಗಾಗಲೇ ಹಾಕಿರೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಪೆಪ್ಪರ್ ಪೌಡ್ರನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಅದು ಕುದಿದ್ರ ಕುದೀತಾ ಬಂದ ಹಾಗೆ ಸ್ವಲ್ಪ ದಪ್ಪ ಆಗ್ತಾ ಬರುತ್ತೆ. ಲಾಸ್ಟಿಗೆ ನೀವು ಆಫ್ ಮಾಡುವಾಗ ಒಂದು ಸ್ವಲ್ಪ ಒಂದು ಒಂಚೂರು ಬೆಣ್ಣೆಯನ್ನು ಆ್ಯಡ್ ಮಾಡಿದ್ದೀನಿ. ಸೊ ಬಿಸಿ ಬಿಸಿ ಪಾಲಕ್ ಸೂಪ್ ರೆಡಿ ಆಗುತ್ತೆ. ಹಾಗೆಯೇ ರಾತ್ರಿ ಡಿನ್ನರಿಗೆ ಜೀರಾ ರೈಸ್, ದಾಲ್ ತಡ್ಕ, ಹಾಗೆಯೇ ಸ್ವೀಟ್ ಏನಾದರೂ ಇರಲಿ ಅಂತ, ಅಂದರೆ ವೆಂಕಿಗೆ ಇಷ್ಟ ಅಂತ ಜಾಮೂನ್ ಮಾಡಿದ್ದೆ. ಹಾಗೆಯೇ ಅದಕ್ಕೆ ಅದ್ರ ಜೊತೆ ಈರುಳ್ಳಿ ಹಾಗೆ ಸೌತೆಕಾಯಿ ಕಟ್ ಪೀಸಸ್. ಸೊ ಟೇಸ್ಟ್ ಹೇಗಿದೆ ಅಂತ ಕೇಳೋಣ.
ಹೆಂಗಿದ್ದು ಇವತ್ತಿನ ಡಿನ್ನರ್?
ಸೂಪರ್, ಮಸ್ತ್. Thank you so much. Super.
ಹಾಗೆಯೇ ಇವತ್ತಿನ ಊಟನೆಲ್ಲ ಮುಗಿಸಿ ನಮ್ಮ ಪೆಟ್ ಜೊತೆ ಒಂದು ಸ್ವಲ್ಪ ಕಾಲ ಕಳಿತೀವಿ.
ಸೆಕೆಂಡ್ ರಾಣಿ, ಸೆಕೆಂಡ್.
ಅಂದರೆ ನಮ್ಮ ಮನೇಲಿ ಎಲ್ರಿಗೂ ನಾನು ಮುಂಚೆನೇ ಹೇಳಿದ ಹಾಗೆ ನಾಯಿಗಳಂದರೆ ತುಂಬ ಇಷ್ಟ. ಹಾಗೆಯೇ ರಾಣಿ ಹಾಗೆ ಬರ್ಫಿ ಅವು ಅಷ್ಟೇ, ನಾವು ರಾತ್ರಿ ಊಟ ಆಗಿ ಹಾಲಲ್ಲಿ ಕುತ್ಕೊಂಡ ತಕ್ಷಣ ಬಂದುಬಿಡ್ತವೆ ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ.
ನಂಗೊಂದು ಸೆಕೆಂಡ್ ಕೊಡು.
ಸೊ ಇವತ್ತಿಗೆ ಇಲ್ಲಿನ ನನ್ನ ಒಂದು ವ್ಲಾಗ್ ಮುಕ್ತಾಯ ಆಗ್ತಾ ಇದೆ.
ಅದಕ್ಕೆ ಕಾಲು ಎತ್ತಲಾಗ್ತಿಲ್ಲ.
ಸೊ ಎಲ್ರಿಗೂ ಮುಂದಿನ ವ್ಲಾಗೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ತೆ.
ವೆರಿ ಗುಡ್, ವೆರಿ ಗುಡ್. ಸಾಕು, ಕೆಳಗಿಡು ಕಾಲು.